Hi friends, welcome to Nidhi Photography YouTube channel.
Hi friends, good morning. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nidhi. Welcome to Nidhi Photography YouTube channel. ಇವತ್ತೊಂದು ಆರ್ಡ್ರ್ ಇದೆ, ಟೈಮ್ ಬೇರೆ ಆಯಿತು, ಹೊರಡಬೇಕು. ಮಾಗಡಿ ಹತ್ರ ಯಾವುದೋ ಹಳ್ಳಿ, 30 ಕಿಲೋಮೀಟ್ರ್ ಇದೆ. ಲಗೇಜ್ ಹತ್ಕೊಂಡು ನಾನು ಹೊರಟೆ. ಹೊರಗಡೆ ಬಂದು ನೋಡಿದ್ರೆ ಸಿಕ್ಕಾಪಟ್ಟೆ ಬಿಸಿಲು, ಬಟ್ ಆದರೂ ಪರವಾಗಿಲ್ಲ. ಇವೆಂಟ್ ಇದ್ದಿದ್ದು ಹಳ್ಳೀಲಿ, ಅದಕ್ಕೆ ತುಂಬ ಖುಷಿಯಿಂದನೇ ಹೊರಟೆ. ಖುಷಿ ಯಾಕೆ ಅಂತೀರಾ? ನಮಗೂ ದಿನ ಈ ಬೆಂಗಳೂರು ಟ್ರಾಫಿಕ್ಕು ಪೊಲ್ಯೂಷನು ನೋಡಿ ಬೇಜಾರಾಗಿತ್ತು. ಅಪರೂಪಕ್ಕೆ ಹಳ್ಳಿಗೆ ಇವೆಂಟ್ ಬರ್ತಾ ಇರೋದೇ ಖುಷಿ ನಮಗೆ. ಮತ್ತು ಇನ್ನೊಂದು ವಿಷಯ, ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೋಡ್ತಾ ನೋಡ್ತಾ ಅಂತೂ ಇಂತೂ ಒಂದು ಹಳ್ಳಿ ಸಿಕ್ತು. ನಾನು ಬರ್ಬೇಕಾದ್ರೆ ಲೊಕೇಶನ್ಗೆ ಬಂದೆ. ಮನೆ ಹತ್ರ ಚಪ್ರ ಹಾಕಿ ಎಲ್ಲ ರೆಡಿ ಇತ್ತು. ಇನ್ನೇನು ಹೊರಡಬೇಕು ಅಂತ ಎಲ್ಲ ರೆಡಿ ಆಗ್ತಾಯಿದ್ರು. ಮದುವೆ ಮನೆ ಎಲ್ಲ ತುಂಬ ಬ್ಯುಸಿ, ಚೌಟ್ರಿಗೆ ಹೊರಡೋಕ್ಕೆಲ್ಲ ರೆಡಿ ಆಗ್ತಾಯಿದ್ರು. ನಾನು ಬೇರೆ ಬೆಳಿಗ್ಗೆ ತಿಂಡಿ ತಿಂದಿರಲಿಲ್ಲ. ಮನೆಯವರೇ ತುಂಬ ಪ್ರೀತಿಯಿಂದ ಮಾತಾಡಿಸಿ ಬೆಳಗ್ಗೆನೇ ಒಳ್ಳೆ ಮುದ್ದೆ ಊಟ ಹಾಕ್ಕೊಟ್ರು. ಊಟ ಮಾಡಿ ಟೆರೆಸ್ ಮೇಲೆ ಬಂದೆ. ಸುತ್ತ ಒಳ್ಳೆ ವಾತಾವರಣ. ಸೊ ಚೌಟ್ರಿಗೆ ಹೊರಡೋಕೆ ಲೇಟಾಗಿತ್ತು. ಅಲ್ಲಿಂದ ಹೊರಟಿದ್ದೆ ನಾವು ದುಗ್ಲಮ್ಮ ಟೆಂಪಲ್ಲು. ಟೆಂಪಲ್ ಎದುರುಗಡೆನೇ ಶ್ರೀ ಚಾಮುಂಡೇಶ್ವರಿ ಸಮುದಾಯ ಭವನ. ನಾನು ಫಸ್ಟ್ ಟೈಮ್ ಈ ಚೌಟ್ರಿಗೆ ಬರ್ತಾ ಇರೋದು. ಹೇಗಿದೆ ಅಂತ ನನಗೂ ಗೊತ್ತಿಲ್ಲ, ಬನ್ನಿ ನೋಡೋಣ. ಓಹೋ, ಮೆಟ್ಲು ಬೇರೆ ತುಂಬ ಹೈಟಾಗಿದೆ. ಇರಲಿ ಪರವಾಗಿಲ್ಲ. ಲಗೇಜ್ ಎತ್ಕೊಂಡು ಮೇಲ್ಗಡೆ ಬಂದೆ. ಮೊದಲು ಎಂಟ್ರಿ ಆಗಿದ ತಕ್ಷಣ ನಾನು ಕಣ್ಣಿಗೆ ಕಂಡಿದ್ದೆ ಈ ಚಿಕ್ಕ ಹುಡುಗಿ. ಈ ಹುಡುಗಿಗೊಂದು ಹಾಯ್ ಹೇಳಿ ಒಳಗಡೆ ಬಂದೆ. ಹಾಯ್. ಹುಡುಗಿಗೆ ಹಾಯ್ ಹೇಳಿ ನಾನು ಒಳಗಡೆ ಬಂದೆ. ಬಂದಿದ್ದು ಸ್ವಲ್ಪ ಹೊತ್ತಿಗೆ ಶಾಸ್ತ್ರ ಶುರುವಾಯಿತು, ಲಗ್ನಶಾಸ್ತ್ರ. ಸೊ ಮುಗಿಸ್ಕೊಂಡು ಕಪಲ್ ಶೂಟ್ಗೆ ಅಂತ ಹೊರಗಡೆ ಬಂದ್ವಿ. ಕಪಲ್ ಶೂಟೆಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಸ್ಟೇಜು ರೆಡಿಯಾಗಿತ್ತು. ಸ್ಟೇಜೆಲ್ಲ ಕವರ್ ಮಾಡಿಕೊಂಡು ಕಪಲ್ಸ್ ಮೇಲೆ ಕರೆಸಿ ಶೂಟ್ ಶುರು ಮಾಡಿದ್ವಿ. ಬಟ್ ನಮಗಿನ್ನ ಮೊಬೈಲಲ್ಲೇ ಫೋಟೋ ತೆಗಿಯೋರು ಜಾಸ್ತಿ ಇದ್ದರು. ಆದರೂ ಪರವಾಗಿಲ್ಲ. ಕ್ರೌಡಿತ್ತು, ತುಂಬ ಜನ ಬಂದಿದ್ದರು. ಸ್ವಲ್ಪ ಹೊತ್ತು ಫ್ರೀ ಸಿಕ್ತು ಅಂದ್ಬಿಟ್ಟು ರೆಸ್ಟ್ ಮಾಡೋಣ ಅಂತ ಕೂತ್ಕೊಂಡ್ವಿ. ನೆಕ್ಸ್ಟ್ ಇದ್ದಿದ್ದು ಫ್ಯಾಮಿಲಿ ಶೂಟು. ಯಾರೂ ಸಿಕ್ಕಲ್ಲ, ಒಬ್ಬೊಬ್ಬರು ಒಂದೊಂದು ಕಡೆ ಇರ್ತಾರೆ. ಎಲ್ಲರನ್ನೂ ಕರೆದು ಕೊನೆಗೂ ಮುಗಿಸಿದ್ವಿ. ಈ ಹುಡುಗಿ ಸ್ಟೇಜ್ ಹತ್ರ ನಿಂತ್ಕೊಂಡು ಕೊಡ್ತಾ ಇದ್ದ ರಿಯಾಕ್ಷನ್ ನೋಡಿ ನನಗೆ ನಗು ಬರ್ತಾಯಿತ್ತು. ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಾಗಿ ಪಕ್ಕದಲ್ಲಿದ್ದಿದ್ದ ಹುಡುಗಿ ಆ ಹುಡುಗಿಗೆ ಹೇಳ್ತು. ಆ ಹುಡುಗಿ ರಿಯಾಕ್ಷನ್ ನೋಡಿ, ಕ್ಯೂಟಾಗಿ ಒಂದು ಸ್ಮೈಲು. ನೆಕ್ಸ್ಟು ಶುರುವಾಗಿದ್ದೆ ಫ್ರೆಂಡ್ಸ್ದು ಕೇಕ್ ಕಟ್ಟಿಂಗು ಸೆಲೆಬ್ರೇಷನು. ಅವ್ರದ್ದು ವಿಶ್ ಮಾಡಿ ಮುಗೀತು, ನಮ್ಮದು ಕೆಲಸನೂ ಮುಗೀತು. ನೈಟ್ ಶಾಸ್ತ್ರ ಬೇರೆ ಇತ್ತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹಾಗೇ ಮಲ್ಕೊಂಡ್ವಿ. ಬಟ್ ರೆಸ್ಟ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಶಾಸ್ತ್ರ ಸ್ಟಾರ್ಟ್ ಆಗೋಯ್ತು. ಶಾಸ್ತ್ರ ಸ್ಟಾರ್ಟ್ ಆದಮೇಲೆ ಫ್ಯಾಮಿಲಿ ಫುಲ್ಲು ಜಾಲಿ ಜಾಲಿ. ಹೇಗೆ ಅಂತ ನೋಡಿ.
ಎಲ್ಲ ಮುಗಿಲಿ, ಒಂದ್ ಜೊತೆ ಎಲ್ಲ ಸೇರಿ ಟೀ ಕುಡಿದ್ಬಿಟ್ಟು ಚಪ್ಪಾಳೆ ಡ್ಯಾನ್ಸ್ ಆಡ್ಬಿಡೋದು.
ಇದನ್ನು ವಿಡಿಯೋ ಮಾಡ್ಬೇಕು ತಾನೆ? ಅವ್ರಿಗೂ ವಿಡಿಯೋ ಮಾಡಿ ನೀವು.
ಅಜ್ಜಿದು ಸೋಬಾನೆ ಕೇಳಿಕೊಂಡು ಬೆಳಿಗ್ಗೆ ಕಂಟಿನ್ಯೂ ಮುಹೂರ್ತಮ್ಮ ಮುಗಿಸಿದ್ವಿ. ತುಂಬ ಚೆನ್ನಾಗಿತ್ತು. ಫ್ಯಾಮಿಲಿ ಜೊತೆ ಫುಲ್ಲು ಜಾಲಿ ಜಾಲಿ. ಈ ಥರ ಇವೆಂಟ್ ಸಿಗೋದೇ ನಮ್ಗೆ ಅಪರೂಪ. ಇಲ್ಲಿಗೆ ಈ ವ್ಲಾಗ್ ಮುಗೀತು. ಸೊ ವೀಡಿಯೋ ನೋಡ್ತಾ ಇರೋರೆಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ನೆಕ್ಸ್ಟ್ ಇವೆಂಟ್ಗೆ ಹೋಗಬೇಕು. Thank you.